ನಮಸ್ಕಾರ, ನನ್ನ ಹೆಸರು ಆಂಜನಪ್ಪ ಅಂತ. ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಲ್ಲಿ ಯಾರಿಗೆ ತಾನೇ ಗೊತ್ತಿಲ್ಲ. 1 ಕೋಟಿಗೂ ಮೀರಿ ಜನರಿಗೆ ಆಶ್ರಯ ಕೊಟ್ಟಂಥ ಮಹಾನ್ ವ್ಯಕ್ತಿ ಈ ಕೆಂಪೇಗೌಡರು. ಎಲ್ಲ ಕಸುಬುದಾರರಿಗೂ 54 ಪೇಟೆಗಳನ್ನು ಕಟ್ಟಿದಂಥ ಮಹಾನ್ ವ್ಯಕ್ತಿ ಯಾರು ಇದ್ದಾರೆ ಅಂತ ಹೇಳಿದ್ರೆ ಅದು ಶ್ರೀಮಾನ್ ಕೆಂಪೇಗೌಡರು ಅಂತ ಹೇಳ್ಬೋದು. ಇವತ್ತಿನ ದಿನದಲ್ಲಿ ಬೆಂಗಳೂರು ನಗರದಲ್ಲಿ ಯಾರೇ ಪ್ರತಿಯೊಬ್ಬ ಜನ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂದರೆ ಅದು ಸನ್ಮಾನ್ಯ ಶ್ರೀ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರಲ್ಲಿ ಇವತ್ತು ನಾವು ವಾಸ ಮಾಡ್ತಾ ಇದ್ದೀವಿ ಅಂದರೆ ನಾವೇ ಪುಣ್ಯಾತ್ಮರು ಅಂತ ಹೇಳ್ಬೋದು. ಯಾಕೆ ಅಂತೇಳಿದ್ರೆ ಅವರು 500 ವರ್ಷಗಳ ಹಿಂದೆ ಈ ಬೆಂಗಳೂರು ಈ ಮಟ್ಟಕ್ಕೆ ಬೆಳೀತದೆ ಅಂತ ಅವರು ಕಲ್ಪನೆ ನಮಗೆ ಈ ನಾಳೆ ಏನಾಗ್ತದೆ ಅನ್ನೋದು ಗೊತ್ತಿರಲ್ಲ. ಅಂಥದ್ದು ಅವರು 500 ವರ್ಷಗಳು ಹಿಂದೆ ಈ ಜನತೆಗೆ ಈ ಮಟ್ಟಕ್ಕೆ ಬೆಳೀತದೆ, IT BT ಇರ್ಬೋದು, ಇವತ್ತು ಇಡೀ ಪ್ರಪಂಚ ಬೆಂಗಳೂರನ್ನ ನೋಡ್ತಾ ಇದೆ. ಆ ನೋಡೋಂಥದ್ದು ಇವತ್ತು ತೋರಿಸ್ಕೊಟ್ಟಂಥ ಕೆಂಪೇಗೌಡರು. ಯಾಕೆಂದರೆ ಇವತ್ತು ಬೆಂಗಳೂರಲ್ಲಿ ಎಲ್ಲ ಜನತೆಗೂ ಯಾರೇ ಒಂದು ಬೇರೆ ಬೇರೆ ಸ್ಟೇಟ್ ರಾಜ್ಯಗಳಿಂದ ಬಂದು ಬೆಂಗಳೂರಲ್ಲಿ ವಾಸ ಮಾಡ್ಬೋದು. ಯಾಕೆಂದರೆ ಎಲ್ಲರನ್ನೂ ನಮ್ಮ ರಾಜ್ಯದವರೇ ಅನ್ನೋ ಭಾವನೆಯನ್ನು ಈ ಬೆಂಗಳೂರು ಜನ ಬಳಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಯಾಕೆ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಅಂಥ ಒಂದು ಬುನಾದಿಯನ್ನು ಹಾಕ್ಕೊಟ್ಟಂಥ ಕೆಂಪೇಗೌಡರು. ಇವತ್ತು ಬೆಂಗಳೂರಲ್ಲಿ IT BT ಇರ್ಬೋದು, ಮತ್ತು ಯಾವುದೇ ಒಂದು ಫ್ಲೈಓವರ್ಸ್ ಇರ್ಬೋದು, ಮತ್ತು ಇವತ್ತು ಒಂದು ದೊಡ್ಡ ದೊಡ್ಡ ಪಾರ್ಕ್ಗಳಿರ್ಬೋದು, ದೊಡ್ಡ ದೊಡ್ಡ ಒಂದು ಇನ್ನೂ ಡೆವಲಪ್ಮೆಂಟ್ಸ್ ಇರ್ಬೋದು. ಇವತ್ತು ಎಲ್ಲವನ್ನು ಈ ಕೆಂಪೇಗೌಡರು ಕಟ್ಟಿದಂಥ ಒಂದು ಬೆಂಗಳೂರಲ್ಲಿ ಇವತ್ತು ನಾವೆಲ್ಲ ನೆನೆಸ್ಕೊಳ್ತಾ ಇದ್ದೀವಿ. ಅವರ ಪ್ರತಿ ದಿನ ನಾವು ನಮ್ಮ ಈ ಕೆಂಪೇಗೌಡರನ್ನ ನೆನೆಸ್ಕೊಬೇಕು. ಮುಂದಿನ ಪೀಳಿಗೆಗೂ ಈ ಕೆಂಪೇಗೌಡರ ಚರಿತ್ರೆಯನ್ನು ತಿಳಿಸ್ಬೇಕು. ಇದು ಶಾಶ್ವತವಾಗಿ ಕೆಂಪೇಗೌಡರು ನಾವು ಇದ್ದು ನಾವಿರೋದಲ್ಲ, ನಮ್ಮಿಂದ ಇನ್ನು ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಅವರೆಲ್ಲ ಪರಂಪರೆಯಾಗಿ ಇದನ್ನು ಕಂಟಿನ್ಯೂಟಿ ಮಾಡ್ಕೊಂಡು ಹೋಗಬೇಕು. ಕೆಂಪೇಗೌಡರ ಆಳ್ವಿಕೆನ, ಕೆಂಪೇಗೌಡರು ಮಾಡಿದಂಥ ಕಾರ್ಯಕ್ರಮಗಳನ್ನ ಇವತ್ತು ಅವರು ಎಲ್ಲ ಜನತೆಗೆ 54 ಇವತ್ತು ಪೇಟೆಗಳನ್ನ ಕಟ್ಟಿದ್ರು. ಯಾಕೆ ಅಂತೇಳಿದ್ರೆ ಎಲ್ಲ ಜನಾಂಗ, ಎಲ್ಲ ಇವತ್ತು ಕಸುಬುದಾರರಿಗೂ ಒಂದು ಕೆಲಸ ಸಿಗ್ಬೇಕು ಅಂತೇಳಿ ಅವ್ರದ್ದೇ ಆದಂಥ ಒಂದೊಂದು ಪೇಟೆಗಳಂತ ಮಾಡಿದಂಥ ಮಹಾನ್ ವ್ಯಕ್ತಿ ಯಾರನ್ನ ಒಬ್ರು ಇದ್ದಾರೆ ಅಂತಂದರೆ ಅದು ಕೆಂಪೇಗೌಡರು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತು ಬೆಂಗಳೂರಲ್ಲಿ ಪ್ರತಿಯೊಂದು ಪೇಟೆಗಳಲ್ಲೂ ಒಂದೊಂದು ಹೆಸರಿಟ್ಕೊಂಡು ಅದೇ ಆದಂಥ ಕಸಬುಗಳನ್ನ ಅಲ್ಲಿ ಮಾಡಿಕೊಂಡು ಇವತ್ತು ವಾಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಬೆಂಗಳೂರಲ್ಲಿ ಹುಟ್ಟೋದೇ ಒಂದು ದೊಡ್ಡ ಭಾಗ್ಯ. ನಮ್ಮ ತಂದೆ ತಾಯಿಗಳ ಹೊಟ್ಟೆಯಲ್ಲಿ ಹುಟ್ಟಿದ್ದಂತ ಎಷ್ಟು ಪುಣ್ಯನೋ ಅದೇ ರೀತಿ ಬೆಂಗಳೂರಲ್ಲಿ ಹುಟ್ಟೋದಂತೂ ಇನ್ನೂ ಎರಡನೇ ಪುಣ್ಯ ಅಂತ ನಾನಂದರೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಕೆಂಪೇಗೌಡರನ್ನ ಇವತ್ತು ನಾವು ಕನ್ನಂಬಾಡಿ ಕಟ್ಟಿದಂಥ ಸರ್ವೇನ್ ವಿಶ್ವೇಶ್ವರಯ್ಯನವ್ರನ್ನ ನಾವು ಯಾವ ರೀತಿ ಕುಡಿಯೋ ನೀರು ಟೈಮಲ್ಲಿ ಅವ್ರನ್ನ ನೆನೆಸ್ಕೊಳ್ತೀವೋ ಅದೇ ರೀತಿ ನಾವು ಪ್ರತಿದಿನ ನಾವು ಕೆಲಸ ಮಾಡಬೇಕಾಗಿರಲಿ, ನಾವು ಮಲಗಬೇಕಾಗಿರಲಿ, ಅವ್ರನ್ನ ಒಂದು ಪ್ರತಿದಿನ ಒಂದು ದಿನಕ್ಕೆ ಒಂದು ಸಾರಿ ಕೆಂಪೇಗೌಡರನ್ನ ನೆನೆಸ್ಕೊಳ್ಳೇಬೇಕಾದಂಥ ಇವತ್ತು ಎಲ್ಲರೂ ಇವತ್ತು ಜನತೆಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಇದನ್ನೆಲ್ಲರೂ ಅದನ್ನು ಪಾಲನೆ ಮಾಡಬೇಕು. ಇದನ್ನು ಕೆಂಪೇಗೌಡರ ಚರಿತ್ರೆನ ತಿಳಿಸ್ಕೊಡ್ಬೇಕು. ಕೆಂಪೇಗೌಡರದ್ದು ಭಾಳಷ್ಟು ಚರಿತ್ರೆಗಳಿದೆ, ಅದನ್ನೆಲ್ಲ ತಿಳ್ಕೊಟ್ಟು ನಾಳೆ ದಿನ ನಮ್ಮ ಪೀಳಿಗೆಗೆ ಇದನ್ನು ಒಂದು ಇದಕ್ಕೆ ಒಂದು ಸಬ್ಜೆಕ್ಟೇ ಮಾಡಬೇಕು ಅಂತ ನನ್ನ ಆಸೆ ಇದೆ. ಯಾವುದೋ ಒಂದು ಸ್ಕೂಲುಗಳಲ್ಲಿ ಇವತ್ತು ಕೆಂಪೇಗೌಡರದನ್ನೇ ಒಂದು ಸಬ್ಜೆಕ್ಟ್ ಇಡಬೇಕು. ಆವಾಗ ನಾಳೆ ಮಕ್ಕಳಿಗೆ ಏನಂತ ಕೆಂಪೇಗೌಡರು ಅಂದರೆ ಯಾರು ಅನ್ನೋದನ್ನು ಮರೆಯೋದಿಲ್ಲ. ಯಾಕಂದರೆ ಇದು ಮುಂದೆ ಇದನ್ನೇನಾದ್ರೂ ನಾವು ಮರ್ತರೆ ನಾಳೆ ಮಕ್ಕಳು ಮರ್ತು ಬಿಡ್ತಾರೆ. ಕೆಂಪೇಗೌಡರನ್ನ ಮರೆತರೆ ನಾವು ಖಂಡಿತ ಬೆಂಗಳೂರವ್ರಿಗೆ ಒಳ್ಳೇದಾಗೋದಿಲ್ಲ. ಅದಕ್ಕೆ ಕೆಂಪೇಗೌಡರನ್ನ ಯಾವಾಗಲೂ ನೆನೆಸ್ಕೊಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಈಗ ಕೆಂಪೇಗೌಡರ ಸಮಾಧಿ ಇಷ್ಟು ದಿನ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ಈಗ ಯಾರೋ ಒಬ್ಬರು ಕೆಂಪೇಗೌಡರ ಸಮಾಧಿಯನ್ನು ಒಂದು ಜಾಗವನ್ನು ಹುಡುಕಿದ್ದಾರೆ, ಕೆಂಪೇಗೌಡರ ಸಮಾಧಿ ಅಂತ ಗೊತ್ತಾಗಿದೆ. ಇದೇ ಈಗ ಬೇರೆ ಬೇರೆ ಒಂದು ಸಮಾಧಿಗಳನ್ನ ನಾವು ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀವೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಈ ಕೆಂಪೇಗೌಡರ ಅಭಿವೃದ್ಧಿ ಸಮಾಧಿಗೆ ಅಭಿವೃದ್ಧಿ ಪಡಿಸೋದಕ್ಕೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯನೂ ಕೂಡ ಹೌದು. ನಾವು ಅದರ ಜೊತೆಗೆ ಭಾಗಿಯಾಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಇದು ಕೆಂಪೇಗೌಡರ ಪ್ರಾಧಿಕಾರ ಅಭಿವೃದ್ಧಿ ಸಮಿತಿ ಒಂದು ಮಾಡಿ ಆ ಅಭಿವೃದ್ಧಿ ಸಮಿತಿ ಮುಖಾಂತರ ಆ ಒಂದು ಕೆಂಪೇಗೌಡರ ಸಮಾಧಿಯನ್ನು ಉನ್ನತ ಮಟ್ಟಕ್ಕೆ ತಿಳಿಯೋ ರೀತಿಯಲ್ಲಿ ಇವತ್ತು ಇಡೀ ಪ್ರಪಂಚದಲ್ಲಿ ಕೆಂಪೇಗೌಡರ ಒಂದು ಸಮಿತಿ ಇದೆ, ಆ ಒಂದು ಅಭಿವೃದ್ಧಿ ಇದೆ ಅನ್ನೋಂಥ ಪ್ರತಿಯೊಬ್ಬರೂ ನಾಳೆ ಒಂದು ಪ್ರವಾಸ ಬಂದ್ಬರೋ ನಾವು ಬೆಂಗಳೂರಿಗೆ ಆ ಒಂದು ಕೆಂಪೇಗೌಡರ ಸಮಾಧಿ ಹತ್ರ ಹೋಗಿ ಅದನ್ನು ಅಲ್ಲಿನ ಹಿಸ್ಟ್ರಿಯನ್ನು ತಿಳ್ಕೊಂಡು ಹೋಗಬೇಕಾಗಿ ಆ ಥರ ಒಂದು ಜನಕ್ಕೆ ತಿಳಿಯೋ ರೀತಿಯಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಅದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಬೇಕು. ಅದಕ್ಕೆ ನಮ್ಮ ಸಹಕಾರ ಸಲಹೆ ಖಂಡಿತ ಸದಾಕಾಲ ಇರ್ತದೆ. ಇವತ್ತು ಕೆಂಪೇಗೌಡರು ಯಾವುದೇ ಒಂದು ಜಾತಿಗೆ ಸಂಬಂಧಪಟ್ಟಂಥ ವ್ಯಕ್ತಿ ಅಲ್ಲ. ಯಾಕೆಂದರೆ ಅವರು ಜಾತಿಯನ್ನು ಮನಸ್ಸಲ್ಲಿಟ್ಕೊಂಡು ಮಾಡದಂಥ ವ್ಯಕ್ತಿಯಾಗಿದ್ದರೆ ಬರೀ ಒಂದು ಜನಾಂಗಕ್ಕೆ ಮಾತ್ರ ಸೀಮಿತ ಕೆಲಸ ಮಾಡ್ತಾಯಿದ್ರು. ಅವರು ಇವತ್ತು ನಮ್ಮ ಬದುಕಲಿಕ್ಕೆ ಎಲ್ಲ ಕಸುಬುದಾರರು ಬೇಕು. ಒಬ್ಬ ಮನುಷ್ಯ ಬದುಕಬೇಕಾದ್ರೆ, ಒಬ್ಬ ಮನುಷ್ಯ ಏನೇ ಒಂದು ಕೆಲಸ ಮಾಡಬೇಕು, ಎಲ್ಲ ಕಸುಬುದಾರರು ಇದೆ. ಒಂದು ಮನೆ ಕಟ್ಟಬೇಕಾದ್ರೆ ಮನೆ ಕಟ್ಟೋಕ್ಕೆ ಎಲ್ಲ ಕಸುಬುದಾರರು ಬೇಕು. ಆ ಥರ ಒಂದು ಮೈಂಡಲ್ಲಿ ಇಟ್ಕೊಂಡು ಅವ್ರದ್ದೇ ಆದಂಥ ಒಂದು ಪೇಟೆಗಳನ್ನ ಕಟ್ಟೋದಕ್ಕೆ ಮಾಡಿದಂಥ ವ್ಯಕ್ತಿ ಕೆಂಪೇಗೌಡರು. ಇವತ್ತು ನೀವೆಲ್ಲ ತಿಳಿದಿರೋ ಹಾಗೆ ಕೆಂಪೇಗೌಡರು ಯಾವುದೇ ಒಂದು ಜಾತಿಗೆ ಸಂಬಂಧಪಟ್ಟಿಲ್ಲ ಅಂತ ಈಗ ಎಲ್ರಿಗೂ ಗೊತ್ತಿದ್ದ ರೀತಿಯಲ್ಲಿ ಹೇಳಿದ್ದೀವಿ. ಅದೇ ರೀತಿ ಇವತ್ತು IT BTಗಳು ಇವತ್ತು ಒಬ್ಬ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರು ಬೆಂಗಳೂರು ಬಂದು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ತಾವ್ರೆ ಅಂದರೆ ಅದು ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರಲ್ಲಿ ಈ ರೀತಿ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ಅವ್ರದ್ದು ಏನಾದರೂ ಒಂದು ನಮಗೂ ಒಂದು ಒಳ್ಳೇದಾಗತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಬೆಂಗಳೂರು ಬರ್ತಾ ಇದ್ದಾರೆ. ಅವ್ರದ್ದು ಎಷ್ಟು ಒಳ್ಳೆ ಮನಸ್ಸು ಕೆಂಪೇಗೌಡರದು ಅಂತಂದರೆ ಇವತ್ತು ಈ ಬೆಂಗಳೂರು ಇಷ್ಟು ಅಭಿವೃದ್ಧಿ ಆಗ್ತಾ ಇರೋದ್ರಲ್ಲೇ ಅರ್ಥ ಮಾಡ್ಕೊಬೇಕು ಅವ್ರದ್ದು ಎಷ್ಟು ಒಳ್ಳೆ ಮನಸ್ಸು, ಎಷ್ಟು ಒಳ್ಳೆ ಕೈ ಗುಣ ಅಂತ ಹೇಳಿ. ಆ ಥರ ವ್ಯಕ್ತಿ ಇವತ್ತು ನಾನು ಇಲ್ಲ, ನೀವುಗಳು ಯಾರೂ ಇರೋದಿಲ್ಲ. ಅಂಥ ವ್ಯಕ್ತಿನ ಇವತ್ತು ನಾವು ಮರೆತರೆ ಭಗವಂತ ನಮ್ಗೆ ಒಳ್ಳೇದು ಮಾಡೋದಿಲ್ಲ. ಅಂಥ ವ್ಯಕ್ತಿ ಬಗ್ಗೆ ಈ ಚರಿತ್ರೆ ನಾ ಕೆಲವು ಇನ್ನೂ ಸಬ್ಜೆಕ್ಟ್ಗಳು ಬೇರೆ ಕೆಂಪೇಗೌಡರ ಪುಸ್ತಕಗಳನ್ನ ಓದಿದ್ರೆ ಅವ್ರ ವಿಷಯಗಳನ್ನ ಭಾಳ ತಿಳ್ಕೊಳ್ಳೋಷ್ಟು ಇದೆ. ದಯವಿಟ್ಟು ಕೆಂಪೇಗೌಡರ ಚರಿತ್ರೆ ಪುಸ್ತಕನ ತಗೊಳ್ಳಿ. ಬೆಂಗಳೂರು ಯಾರೇ ಇರ್ಬೋದು ಅದನ್ನು ಓದಿ, ಓದ್ಬಿಟ್ಟು ಕೆಂಪೇಗೌಡರ ವಿಷಯ ತಿಳ್ಕೊಳ್ಳಿ. ತಿಳ್ಕೊಂಡು ನಿಮಗೆ ಗೊತ್ತಿರೋಂಥದ್ದು ಏನಾದರೆ ಬೇರೆಯವ್ರಿಗೆ ತಿಳಿಸಿ, ನಮಗಳಿಗೂ ತಿಳಿಸಿ, ಕೆಂಪೇಗೌಡರ ಅಭಿವೃದ್ಧಿ ಪಡಲಿ. ಇವತ್ತು ನಮ್ಮ ಬೆಂಗಳೂರಲ್ಲಿ ಒಕ್ಕಲಿಗರ ಸಂಘ ಅಂತ ಏನಿದೆ, ಆ ಒಕ್ಕಲಿಗರ ಸಂಘದವ್ರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಕೆಂಪೇಗೌಡರದ್ದು ನೀವು ಒಂದು ಪುಸ್ತಕನ ಮಾಡಿ ಅದು ಪ್ರತಿಯೊಂದು ಮನೆಗೂ ತಲುಪೋ ರೀತಿಯಲ್ಲಿ ಇವತ್ತು ನಾವು ಏನು ಕೆಂಪೇಗೌಡರ ಚರಿತ್ರೆ ಇದೆ, ಆ ಕೆಂಪೇಗೌಡರ ಪ್ರತಿಯೊಂದು ಮನೆಯಲ್ಲೂ ಒಂದು ಪುಸ್ತಕ ಇಟ್ಕೊಂಡು ಓದಲಿ, ಕೆಂಪೇಗೌಡರ ಚರಿತ್ರೆನ ಉಳಿಲಿ, ಕೆಂಪೇಗೌಡರನ್ನ ಬೆಂಗಳೂರನ್ನ ಬೆಳೀಲಿ ಅನ್ನೋ ಉದ್ದೇಶ ಇಟ್ಕೊಂಡು ದಯಮಾಡಿ ವಿನಂತಿ ಮಾಡ್ಕೊಳ್ತೇನೆ. ಯಾರೇ ಬೆಂಗಳೂರು ವಾಸ ಮಾಡ್ತಕ್ಕಂಥವ್ರು ಕೆಂಪೇಗೌಡರನ್ನ ಯಾರೂ ದಯವಿಟ್ಟು ಮರಿಬೇಡಿ. ನೀವತ್ತು ಡಾಕ್ಟರ್ ಅಂಬೇಡ್ಕರ್ ಅವರು ನಾವೇನು ಇವತ್ತು ಅವರು ನಾವೊಂದು ಅವರು ನಮ್ಮ ಆಫೀಸುಗಳಲ್ಲಿ ನಮ್ಮ ಮನೆಗಳಲ್ಲಿ ಫೋಟೋಗಳು ಹಾಕ್ಕೊಳ್ತೀವಿ, ವಿಶ್ವೇಶ್ವರಯ್ಯನವ್ರನ್ನ ಫೋಟೋಗಳು ಹಾಕ್ಕೊಳ್ತೀವಿ. ಅದೇ ರೀತಿ ಕೆಂಪೇಗೌಡರದ್ದು ಒಂದು ಫೋಟೋನ ನಿಮ್ಮ ಮನೆಗಳಲ್ಲಿ ನಿಮ್ಮ ಆಫೀಸುಗಳಲ್ಲಿ ಹಾಕ್ಕೊಳ್ಳಿ. ಅವರ ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ನಾವೊಂದು ಗೌರವ ಕೊಟ್ಟ ರೀತಿಯಲ್ಲಿ ಇರುತ್ತೆ. ನಾನು ಸಹಿತ ಕೆಂಪೇಗೌಡರ ನಮ್ಮ ಆಫೀಸಲ್ಲಿ ಆ ಫೋಟೋವನ್ನು ಹಾಕಿದ್ದೀನಿ, ನಮ್ಮ ವಾರ್ಡ್ ಆಫೀಸಲ್ಲಿ. ಯಾಕೆಂದರೆ ನಾವೆಲ್ಲ ಇವತ್ತು ಇಲ್ಲಿ ವಾಸ ಮಾಡ್ತಾ ಇದ್ದೀವಿ. ನಾನೇನು ಮಹಾನಗರ ಪಾಲಿಕೆ ನಿಮ್ಮೆಲ್ಲ ಆಶೀರ್ವಾದದಿಂದ ಆಗಿದ್ದೀನಿ ಅಂತ ಹೇಳಿದ್ರೆ ಅದು ಕೆಂಪೇಗೌಡರು ಕಟ್ಟಿದಂಥ ನಾಡಲ್ಲಿ ನಾನು ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇಂಥ ಒಂದು ನಾಡಲ್ಲಿ ಹುಟ್ಟಿದ್ದೆ ನಾನು ಒಂದು ಧನ್ಯನಾಗಿ ಭಾಗ್ಯ ನನಗೆ ಅಂಥದ್ದು ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರಲ್ಲಿ. ದಯಮಾಡಿ ನೀವು ಕೆಂಪೇಗೌಡರನ್ನ ಯಾರು ಮರಿಬೇಡಿ, ಕೆಂಪೇಗೌಡರನ್ನ ಚರಿತ್ರೆನ ತಿಳಿಸಿ, ಕೆಂಪೇಗೌಡರನ್ನ ಚರಿತ್ರೆನ ಉಳಿಸಿ ಅಂತ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.